ಫೈಟ್ಗಳಂತೂ ಮಶಾನದಲ್ಲಿ ಶಿವ ತಾಂಡವ ಆಡ್ದಂಗೆ ಆಡ್ತಿತ್ತು.
ಚಿತ್ರ ಚೆನ್ನಾಗೈತೆ. ಒಂದು ಫ್ಯಾಮಿಲಿ ಎಮೋಷನ್ ಆಗಲಿ, ಇಲ್ಲ ಹುಡುಗರಿಗೆ ಬೇಕಾಗಿರೋ ಪ್ರೀತಿ, ಹುಡುಗರಿಗೆ ಬೇಕಾಗಿರೋ ಫೈಟಿಂಗ್ ಆಗಲಿ.
ಇದೆ ಮೂವಿ?
Super super
బాగుందా ಮೂವಿ? ಚೆನ್ನಾಗಿದೆ ಮೂವಿ. ಹೆಂಗಿದೆ ಮೂವಿ? ಚೆನ್ನಾಗಿದೆಯಾ? ಹಾಂ.
ಮಾದೇವ ಮಿಂಚು. ಶಿಡ್ಲಘಟ್ಟದಲ್ಲಿ ಪ್ರಭಾಕರ್ ಪುತ್ರ ವಿನೋದ್ ಪ್ರಭಾಕರ್ ಅವರ ಆಪ್ತ ಸ್ನೇಹಿತ ಅನಿಲ್ ಸಿದ್ದು ಅವರಿಗೆ ಅಭಿಮಾನಿಗಳಿಂದ ಭರ್ಜರಿ ಸ್ವಾಗತ. ಶಿಡ್ಲಘಟ್ಟ ಟೈಗರ್ ಪ್ರಭಾಕರ್ ಅವರ ನಟನೆಯ ಗರಿಮೆಯನ್ನು ಮುಂದುವರಿಸುತ್ತಾ ಅವರ ಪುತ್ರ ವಿನೋದ್ ಪ್ರಭಾಕರ್ ಅಭಿನಯದ ಮಾದೇವ ಚಿತ್ರ ಶಿಡ್ಲಘಟ್ಟದ ಜನಮನ ಗೆದ್ದಿದೆ. ನಗರದ ಶ್ರೀ ವೆಂಕಟೇಶ್ವರ ಥಿಯೇಟರ್ನಲ್ಲಿ ಹೌಸ್ಫುಲ್ ಶೋಗಳ ನಡುವೆ ಸಿನಿ ರಸಿಕರು ಹಬ್ಬದ ವಾತಾವರಣದಲ್ಲಿ ಚಿತ್ರವನ್ನು ಕಣ್ತುಂಬಿಕೊಂಡರು. ಅಭಿಮಾನಿಗಳಿಂದ ಭಾವುಕ ಕ್ಷಣಗಳು. ಚಿತ್ರದ ಪ್ರದರ್ಶನಕ್ಕೂ ಮುನ್ನ ಥಿಯೇಟರ್ ಮುಂದೆ ಜನಸಾಗರಕ್ಕೆ ನಿರೀಕ್ಷೆಗಳ ತತ್ತರ. ಪಟಾಕಿ ಸಿಡಿಸಿ ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸಿದರು. ಚಿತ್ರ ಮುಗಿದ ನಂತರ ಕೇಳಿದ್ದು ಒಂದೇ ಮಾತು, ವಿನೋದ್ ಪ್ರಭಾಕರ್ ಇಂದಿನಿಂದ ಕನ್ನಡ ಚಿತ್ರರಂಗದ ಮಾದೇವ. ಇಲ್ಲಿಗೆ ಬಂದ ಅಭಿಮಾನಿಗಳು ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಲು ಬಿರಿಯಾನಿ ವಿತರಿಸಿದ ಸಂದರ್ಭ ಚಿತ್ರಕ್ಕೆ ಬಂದಿದ್ದು ಕೇವಲ ನೋಡುವುದಕ್ಕಲ್ಲ, ಹೃದಯದಲ್ಲಿ ಇರಿಸಲು ಎಂಬ ಸತ್ಯದ ಸಾರವಂತಿತ್ತು.
ಪ್ಲೇಟ್ ಅಂಟಿ.
ನಮಸ್ಕಾರ ಎಲ್ರಿಗೂ. ಈ ದಿನ ಮಾದೇವ ಸಿನಿಮಾ ನಮ್ಮ ಶಿಡ್ಲಘಟ್ಟ ಚಿತ್ರಮಂದಿರ, ವೆಂಕಟೇಶ್ವರ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿ ಯಶಸ್ವಿಯಾಗಿ ಪ್ರದರ್ಶನವಾಗುತ್ತಿದೆ. ವಿನೋದ್ ಪ್ರಭಾಕರ್ ಅವರು ಈ ಚಿತ್ರದಲ್ಲಿ ಅತ್ಯುತ್ತಮವಾದಂಥ ಆಕ್ಷನ್ ಹಾಗೂ ಫ್ಯಾಮಿಲಿ ಚಿತ್ರವನ್ನು ಮಾಡಿದ್ದಾರೆ. ಎಲ್ಲ ಸಕುಟುಂಬ ಪರಿವಾರವಾಗಿ ಈ ಚಿತ್ರವನ್ನು ವೀಕ್ಷಣೆ ಮಾಡ್ತಕ್ಕಂಥ ಒಂದು ಒಳ್ಳೆಯ ಚಿತ್ರವನ್ನು ಕೊಟ್ಟಿದ್ದಾರೆ. ಆಕ್ಷನ್ ಪ್ರಿಯರಿಗೆ ಒಳ್ಳೆಯ ಒಂದು ಚಿತ್ರ ಇದು. ಈ ಒಂದು ಚಿತ್ರ ಯಶಸ್ವಿಯಾಗಿ ರಾಜ್ಯಾದ್ಯಂತ ಶತದಿನೋತ್ಸವ ಆಗಲಿ ಅಂತ ಹೇಳುತ್ತಾ, ಅವರ ಸ್ನೇಹಿತರಾದಂಥ ಅನಿಲ್ ಸಿದ್ದರಾಜ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಬರೋಕ್ಕೆ ಕೇಳಿದಾಗ ಅವರು ಒಪ್ಕೊಂಡು ತೃಪ್ತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿ, ಈ ಒಂದು ಯಶಸ್ವಿ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ಕೇಳ್ಕೊಂಡಾಗ ಅನಿಲ್ ಸಿದ್ದರಾಜ್ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ವಿನೋದ್ ಪ್ರಭಾಕರ್ ಹಾಗೂ ನಮ್ಮ ಕನ್ನಡ ಚಿತ್ರರಂಗ ರಸಿಕರಿಂದ ವಿನೋದ್ ಪ್ರಭಾಕರ್ಗೆ ಆತ್ಮೀಯವಾಗಿ ಸ್ವಾಗತವನ್ನು ಬಯಸುತ್ತೇವೆ. ಎಲ್ಲ ರಾಜ್ಯಾದ್ಯಂತ ಎಲ್ಲ ಕನ್ನಡ ಪ್ರಿಯರು ಈ ಒಂದು ಮಾದೇವ ಚಿತ್ರವನ್ನು ವೀಕ್ಷಿಸಿ ಯಶಸ್ವಿ ಮಾಡ್ಬೇಕಂತ ಹೇಳುತ್ತಾ ಎಲ್ಲರಲ್ಲೂ ಕೇಳ್ಕೊಳ್ಳುತ್ತೇವೆ.
ಸಿನಿಮಾ ಎಂಥದ್ದು ಅಂದರೆ ಫೈಟ್ಸ್ ಚಿಗುರು ನಕ್ಕಂತೆ ಥಿಯೇಟರ್ ಜೋರಾಗಿ ಕುಣಿದವು. ಹಾಡುಗಳು ಆಘಾತ ಕೊಡುವ ರೀತಿಯಲ್ಲ, ಆರಾಧಿಸುವಂತಿದ್ದವು. ನಟನೆ ಶುದ್ಧ ಮೈ ರೋಮಾಂಚನಗೊಳಿಸಿದವು. ಕತೆ, ನಿರ್ದೇಶನ, ಸ್ಕ್ರೀನ್ ಪ್ಲೇ ಪ್ರೇಕ್ಷಕರ ಮನಸ್ಸು ಗೆದ್ದದ್ದು ಸ್ಪಷ್ಟ. ಈ ಚಿತ್ರಕ್ಕೆ ಸ್ನೇಹಿತರಿಂದ ಬೆಂಬಲ. ವಿನೋದ್ ಪ್ರಭಾಕರ್ ಅವರ ಗೆಳೆಯ ಅನಿಲ್ ಸಿದ್ದು ಶಿಡ್ಲಘಟ್ಟಕ್ಕೆ ಬಂದು ಚಿತ್ರ ವೀಕ್ಷಿಸಿದರು. ನಿಮ್ಮ ಪ್ರೀತಿ ಅಷ್ಟೇ ಸಾಕು, ಇದೊಂದು ಗೆಲುವಿನ ಬಿತ್ತನೆ ಎಂದ ಅವರು, ನಿರೀಕ್ಷೆ ಮೀರಿ ಚಿತ್ರವನ್ನು ಗೆಲ್ಲಿಸಿದ್ದೀರಿ. ಮುಂದಿನ ಚಿತ್ರ ಬಲರಾಮ ಚಿತ್ರವನ್ನು ಸಹ ಆರಾಧಿಸಿ ಎಂದು ಹೇಳಿದರು.
ಸೊ ನಿಮ್ಮೆಲ್ಲರಿಗೂ thanks ಹೇಳಬೇಕು, ನಿಮ್ಮ ಜೊತೆ ಕುತ್ಕೊಂಡು ಸಿನಿಮಾ ನೋಡಿದ್ದಕ್ಕೆ.
ನಮ್ಗೆ ಅದೇ ಖುಷಿ, ನಿಮ್ಮ ಜೊತೆಲಿ ನೋಡಿದ್ದು.
ಬ್ರಿಲಿಯಂಟ್ ಡೈರೆಕ್ಷನ್ ಇದು. ನವೀನ್ ರೆಡ್ಡಿ ಅವರಿಗೆ ಆಲ್ the very best. ನಮ್ಮ ಕನ್ನಡಿಗರಿಗೆ ಎಲ್ರಿಗೂ ಇದು ಒಂದು ಹೆಮ್ಮೆಯ ಸಿನಿಮಾ. ದಯವಿಟ್ಟು ಎಲ್ಲರೂ ನಿಮ್ಗೆ ಇಷ್ಟ ಆದರೆ ಹೇಳಿ, ಒಂದಿಬ್ರು ಸಿನಿಮಾ ನೋಡಲಿ. ಇಷ್ಟು ಹಾರ್ಡ್ ವರ್ಕಿಂಗ್ ಮಾಡಿ, ಇಷ್ಟು ಒಂದು ಕಷ್ಟಪಟ್ಟು ನಮ್ಮ ಕನ್ನಡ ಸಿನಿಮಾ ಈ ಲೆವೆಲ್ಗೆ ಬರುತ್ತೆ ಅಂದರೆ ಹ್ಯಾಟ್ಸ್ ಆಫ್ ವಿನೋದ್ ಸರ್. ನಿಮ್ಮ ಒಂದು ಬ್ರಿಲಿಯಂಟ್ ಆ್ಯಕ್ಟಿಂಗು, ಈ ಒಂದು ಸಿನಿಮಾಯಿಂದ ನಿಮ್ಮ ಜರ್ನಿ ಸ್ಟಾರ್ಟ್ ಆಗಲಿ. ಒನ್ಸ್ ಅಗೇನ್ ಎಲ್ಲ ಮಾದೇವ ತಂಡಕ್ಕೆ all the best and thank you so much. ಇಷ್ಟು ವರ್ಷ ಏನು ನೋಡಿದ್ವಿ, ಬರೀ ಸ್ಟಂಟು, ಬಾಡಿ ಬಿಲ್ಡಿಂಗ್ ನೋಡಿದ್ವಿ.
ಎಸ್ ಎಸ್
ವಿನೋದ್ ಸರ್ ಈ ಒಂದು ಸಿನಿಮಾದಲ್ಲಿ ಅವರ ನಟನೆ ರಾಕ್ಷಸ.
ನಿಜವಾಗ್ಲೂ ಕನ್ನಡ ಚಿತ್ರರಂಗದಲ್ಲಿ ಇದೊಂದು ಮೈಲಿಗಲ್ಲಾಗುತ್ತೆ.
ಸ್ಥಳೀಯ ಅಭಿಮಾನಿಗಳು ಸೇರ್ಪಡೆ. ಯುವ ಮುಖಂಡ ನಾಗನರಸಿಂಹ, ನಾರಾಯಣಸ್ವಾಮಿ, ಸುನೀಲ್ ಬಾಯ್, ಚಿಕ್ಕದಾಸರಹಳ್ಳಿಯ ಲೋಕೇಶ್, ಚನ್ನ ಸೇರಿದಂತೆ ಹಲವು ಯುವಕರು ಈ ವಿಜಯೋತ್ಸವದಲ್ಲಿ ಪಾಲ್ಗೊಂಡು ಮಾದೇವ ಹಿಟ್ ಮಾತ್ರವಲ್ಲ, ಇತಿಹಾಸ ಎಂದರು. ಪ್ರತಿಸ್ಪಂದನೆ ಶತದಿನೋತ್ಸವದ ಭರವಸೆ. ಇಂಥ ಸಿನಿಮಾ ಶತದಿನ ಆಚರಿಸಬೇಕು. ಇದು ಕನ್ನಡಿಗನ ಚಿತ್ರ, ನಮ್ಮ ಹೆಮ್ಮೆ ಎಂಬಂತೆ ಥಿಯೇಟರ್ ಮುಂದೆ ಜನ ತಮ್ಮ ಮನದ ಮಾತು ಹೇಳಿದರು. ವರದಿ ಗೊರಮಡುಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ఎట్లున్నప్ప పిక్చరు? బాగుందా? ಹೆಂಗಿತ್ತಣ್ಣ ಫಿಲಮು? ಚೆನ್ನಾಗಿದ್ಯಾ? ಹೆಂಗಿದೆ ಮೂವಿ?
Super super sir.
ಹಾಂ, బాగుందా ಮೂವಿ? ಹೆಂಗಿದೆ ಮೂವಿ? ಏ, ಹೆಂಗಿದೆಪ್ಪ ಮೂವಿ? ಹಾಂ, ಚೆನ್ನಾಗಿದೆ ಮೂವಿ. ಹೆಂಗಿದೆ ಮೂವಿ? ತರುಣ್, ಹೆಂಗಿದೆ ಮೂವಿ? ಹಾಂ ಹಾಂ ಹೆಂಗಿದೆ ಮೂವಿ? ಚೆನ್ನಾಗಿದೆಯಾ? ಹಾಂ ಹಾಂ, ಏನು ಚೆನ್ನಾಗಿದೆಯಾ ಮೂವಿ? ಹಾಂ, ಲಾಸ್ಟ್ ನೋಡಿದ್ರಾ?
Super super.
ಹಾಂ, ಹೆಂಗಿದೆ ಅಣ್ಣ ಮೂವಿ?
ಸೂಪರ್ ಆಗೈತೆ ಮೂವಿ.
ಹಾಂ, ಹೆಂಗಿದೆ ಮೂವಿ? ಹಾಂ ಹಾಂ, ಹೌದು ಹೌದು ಹೌದು. ಹೆಂಗಿದಪ್ಪಿ ಮೂವಿ?
ಹೆಂಗಿದೆ ಮೂವಿ? ಸೆಂಟಿಮೆಂಟ್. ಹೆಂಗಿದೆ ಅಣ್ಣ ಮೂವಿ? ಚೆನ್ನಾಗಿ ಹೆಂಗಿದೆ ಮೂವಿ?
ಮಶಾನದಲ್ಲಿ ಮಾದೇವ ನೋಡ್ದಂಗೆ ಅನಿಸ್ತು, ಈಶ್ವರ್ ನೋಡ್ದಂಗೆ ಅನ್ಸ್ಬಿಡ್ತು.
ಹಾ.
ಸೂಪರ್ ಆಗಿದೆ. ಮಗುದಂತೂ ಪ್ರತಿಯೊಬ್ಬರಿಗೂ ಟಚ್ ಆಗುತ್ತೆ. ನಮ್ಮ ಅನಿಲ್ ಸರ್ ಜೊತೆ ನೋಡಿದ್ದು ತುಂಬಾ ಖುಷಿ ಆಯ್ತು ನನಗೆ. ತುಂಬಾ ತುಂಬಾ ಚೆನ್ನಾಗಿತ್ತು ಮೂವಿ ಮಾತ್ರ. ಸೂಪರ್ ಆಗಿದೆ. ಸೂಪರ್ ಆಸಮ್ ಮೂವಿ. ಆಕ್ಟಿಂಗ್ ಅಂತೂ ಸಖತ್ತಾಗಿದೆ.
ಸಿನಿಮಾ ಬಹಳ ಅದ್ಭುತವಾಗಿದೆ. ಮಾದೇವ ವಿನೋದ್ ಪ್ರಭಾಕರ್ ಅವರು ಯಾವುದೇ ತೆಲುಗು, ತಮಿಳು ಹೀರೋಗಿಂತ ಯಾವುದೇ ಕಡಿಮೆ ರೀತಿಯಲ್ಲಿ ಆ್ಯಕ್ಷನ್ ಮಾಡಿಲ್ಲ. ಅವರು ಒಳ್ಳೆ ಒಳ್ಳೆ ನಟನೆ ಮಾಡಿದ್ದಾರೆ. ಅವ್ರು ನೋಡ್ತಾ ಇದ್ರೆ ಸಿನಿಮಾ ಉದ್ದಕ್ಕೂ ಏನು ವಿಕ್ರಮ್ ಅವರು ಪಿತಾಮಹನ್ ಅನ್ನೋ ಒಂದು ಸಿನಿಮಾದಲ್ಲಿ ಏನು ಆ್ಯಕ್ಷನ್ ಮಾಡಿದ್ರು, ನನಗೆ ಆ ರೀತಿಯೇ ಕಾಣಿಸ್ತಾ ಇದ್ದಾರೆ ಹೊರತು ಒಬ್ಬ ಕನ್ನಡ ಹೀರೋ ಥರ ಕಾಣಿಸ್ತಾ ಇಲ್ಲ. ಕನ್ನಡ ಸಿನಿಮಾ ಇಂಡಸ್ಟ್ರಿ ಚಿಕ್ಕದಾದ್ರೂ ದೊಡ್ಡ ಲೆವೆಲಲ್ಲಿ ಅವ್ರು ಆ್ಯಕ್ಷನ್ ಮಾಡಿದ್ದಾರೆ. ಸಿನಿಮಾ ಅಂತೂ ಅಲ್ಟಿಮೇಟ್ ಆಗಿದೆ. ಈ ಸಿನಿಮಾ ಶತದಿನೋತ್ಸವ ಹಾರೈಸಲಿ. ಎಲ್ಲ ಚಿತ್ರತಂಡಕ್ಕೆಲ್ಲಕ್ಕೂ ಶುಭವಾಗಲಿ.
ಫೈಟ್ಗಳಂತೂ ಮಶಾನದಲ್ಲಿ ಶಿವ ತಾಂಡವ ಆಡ್ದಂಗೆ ಆಡ್ತಿತ್ತು. ಸೂಪರ್ ಆಗಿದೆ ಮೂವಿ ಮಾತ್ರ, ಸಖತ್ತಾಗಿದೆ ಎಲ್ಲ ಆಕ್ಟಿಂಗ್.
ಹೆಂಗಿದೆ ಸುನಿಲ್ ಭಾಯ್?
ಮೂವಿ ಮಾತ್ರ ಚೆನ್ನಾಗೈತೆ. ಒಂದು ಫ್ಯಾಮಿಲಿ ಎಮೋಷನ್ ಆಗಲಿ, ಇಲ್ಲ ಹುಡುಗರಿಗೆ ಬೇಕಾಗಿರೋ ಪ್ರೀತಿ, ಹುಡುಗರಿಗೆ ಬೇಕಾಗಿರೋ ಫೈಟಿಂಗ್ ಆಗಲಿ, ಎಲ್ಲ ಎಕ್ಸಲೆಂಟ್ ಆಗಿದೆ. ಇವತ್ತು ವಿಶೇಷ ಏನು ಅಂತಂದರೆ, ಏನು ವಿನೋದ್ ಪ್ರಭಾಕರ್ ಅವರ ಸ್ನೇಹಿತರಾದಂಥ ಅನಿಲ್ ಸಿದ್ದು ಅವರು ನಮ್ಮ ಜೊತೆಯಲ್ಲಿ ಮೂವಿ ನೋಡಿದ್ದೆ ಇವತ್ತು ಒಂಥರ ವಿಶೇಷ. ಅವ್ರಿಗೆ ಶಿಡ್ಲಘಟ್ಟ ಕಡೆಯಿಂದ ಪೂರ್ಣ ಅಭಿನಂದನೆಗಳು.
ಹೆಂಗಿತ್ತಣ್ಣ ಮೂವಿ?
ಜೋರಾಗಿ ಹೇಳ್ಬೇಕು.
ಏನು ಏನು?